ನ್ಯಾಯಮೂರ್ತಿಗಳಾದ ನಿವೃತ್ತ ಲೋಕಾಯುಕ್ತರಾದ ಬೇಕು ಸಮಾಜಕ್ಕೆ ಉತ್ತಮವಾದಂತ ಜೊತೆಗೆ ಅವರುಗಳು ಮಾಡಿರ್ತಕ್ಕಂತ ಅಭಾರಿ ಅಂತ ಹೇಳ್ತಾ ಜೊತೆಗೆ ದೈವಂ ಕೊಡು ಕೊಡು ಜ್ಯೋತಿ ಕೊಡಬೇಕು. ಇವತ್ತು ಮಂತ್ರಾಲಯ ರಾಘವೇಂದ್ರ ಶ್ರೀಗಳ ಆರಾಧನಾ ದಿನ. ಮಂತ್ರಾಲಯ ರಾಘವೇಂದ್ರ ಶ್ರೀಗಳ ಆರಾಧನಾ ದಿನ ವಿಶೇಷವಾದಂತ ದಿನ ಅಂತ ಹೇಳ್ತಾ ಈ ಒಂದು ಸುಸಂದರ್ಭದಲ್ಲಿ ಈ ಪುಣ್ಯದ ಕಾರ್ಯಕ್ರಮವನ್ನ, ಈ ಒಂದು ಪುಣ್ಯದ ಕಾರ್ಯಕ್ರಮ ಎಷ್ಟು ಸಮಾಜಕ್ಕೆ ಸಾಧ್ಯವೋ ಅಷ್ಟು ಧರ್ಮವನ್ನ ಚಿಂತನೆಯ ಮೂಲಕ, ದೃಶ್ಯಗಳ ಮೂಲಕ ಜಗತ್ತಿಗೆ ಅದನ್ನ ಅರಳಿಸಬೇಕು ಅನ್ನೋ ದೃಷ್ಟಿಯಿಂದ ಮುಂದೆ ಪರಿವರ್ತನಾ ಅನ್ನೋ ಟಿವಿನೂ ಆಗ್ತಾ ಇದೆ. ಈಗಾಗಲೇ ಮಾಸ ಪತ್ರಿಕೆಯಾಗಿ ಬರ್ತಾ ಇದೆ. ಅದು ಸರ್ ಅಮೃತ ಹಸ್ತದಿಂದ ಬಿಡುಗಡೆ ಆಗ್ಲಿ ಅಂತ ಹೇಳ್ತಾ, ಬಿಡುಗಡೆ ಆಗ್ಬೇಕು ಅಂತ ಹೇಳ್ತಾ ಕೇಳ್ಕೊತೀನಿ, ಬಿಡುಗಡೆ ಆಗ್ಲಿ ಅಂತ ಕೇಳ್ಕೊತಾ ಇದ್ದೀನಿ. ನಮ್ಮ ಸಂಸ್ಥೆಯ ಖಜಾಂಚಿಗಳಾದಂತ ಶ್ರೀಯುತ ಮಂಜಣ್ಣ ಅವರು ಕೂಡ ಈ ಸಂದರ್ಭದಲ್ಲಿ ಬರಬೇಕು. ಬನ್ನಿ. ಎಂದೆಂದೂ ಈ ನಾಡು ಮರೆಯದಂತಹವರು, ಅಚ್ಚಳಿಯದ ಸಾಧನೆ. ಪ್ರತಿ ಮಾಸವೂ ಅವರ ಚರಿತ್ರೆಯನ್ನ, ಅವರ ಹೋರಾಟದ ಬದುಕನ್ನ, ಅವರ ದಕ್ಷ ಪ್ರಾಮಾಣಿಕತೆಯನ್ನ
ಆಭಾರಿಯಾಗಿದ್ದೇನೆ. ಒಂದೇ ಒಂದು ಮಾತು ಹೇಳಬೇಕು, ಜಾಸ್ತಿ ಹೇಳಲ್ಲ. ನಾನು ಲೋಕಾಯುಕ್ತ ಸಂಸ್ಥೆಗೆ ಬರುವವರೆಗೆ ಒಬ್ಬ ಕೂಪ ಮಂಡೂಕನಾಗಿದ್ದೆ. ಸಮಾಜದಲ್ಲಿ ಆಗುಹೋಗುವ ಅನ್ಯಾಯದ ಬಗ್ಗೆ ನನಗೆ ತಿಳಿದಿರಲಿಲ್ಲ. ಬಂದ ನಂತರ ಬಹಳಷ್ಟು ಅನ್ಯಾಯವನ್ನು ಕಂಡೆ. ಲೋಕಾಯುಕ್ತ ಸಂಸ್ಥೆ ಒಂದು ಬಲಿಷ್ಠವಾದ ಸಂಸ್ಥೆ ಆಗಿತ್ತು. ಇವಾಗ ಅದರ ಕೆಲವು ಅಧಿಕಾರಿಗಳನ್ನ ಸರ್ಕಾರ ವಾಪಸ್ ಪಡ್ಕೊಂಡಿದ್ದಾರೆ. ಆದರೂ ಕೂಡ ಇನ್ನೂ ಕೂಡ ಜನರ ಕಷ್ಟಕ್ಕೆ ಸ್ಪಂದಿಸುವಂತಹ ಅಧಿಕಾರ ಇದೆ. ಅದನ್ನ ಮುಂದಕ್ಕೂ ಲೋಕಾಯುಕ್ತ ಸಂಸ್ಥೆ ಬಳಸಲಿ ಅಂತ ಕೇಳ್ಕೊಂಡು ನಿಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೇನೆ. ಧನ್ಯವಾದ.
ಇದೆ. ಪ್ರೀತಿಯಿಂದ ಈ ಸೇರಿಸಿ ಪರಿವರ್ತನೆ ಆಗಲಿ, ಸಮಾಜ ಒಳ್ಳೇದಾಗಿ ಎಲ್ಲರೂ ನಮಸ್ಕಾರ.
ನಮ್ಮ ವಿಶ್ವಶಾಂತಿ ಪ್ರತಿಷ್ಠಾನದ ವತಿಯಿಂದ ನಾಡು ಕಂಡಂತ ನಮ್ಮೆಲ್ಲರ ಮೆಚ್ಚುಗೆಗೆ ಪಾತ್ರರಾಗಿರ್ತಕ್ಕಂಥ, ಸದಾ ಸ್ಮರಿಸ್ತಕ್ಕಂಥ ನ್ಯಾಯಾಧೀಶರಾಗಿದ್ದು ಮತ್ತು ಲೋಕಾಯುಕ್ತರಾಗಿದ್ದು ಯುಗ ಯುಗಗಳನ್ನು ಮಾಡಿರ್ತಕ್ಕಂಥ ಒಂದು ಭಾಗ್ಯವನ್ನ ನಮಗೆಲ್ಲರಿಗೂ ಕೊಟ್ಟರು.
ನಮ್ಮ ನಿವೃತ್ತ ನ್ಯಾಯಮೂರ್ತಿಗಳು, ದಕ್ಷ ಪ್ರಾಮಾಣಿಕ ಅಧಿಕಾರಿಗಳು, ನಾಡು ಕಂಡ ಜನಮೆಚ್ಚಿದ ಭ್ರಷ್ಟರ ಪಾಲಿನ ಸಿಂಹ ಸ್ವಪ್ನವಾದ ಶ್ರೀಯುತ ಎನ್ ಸಂತೋಷ್ ಹೆಗಡೆ ಸರ್ ಅವರಿಗೆ ವಿಶ್ವಶಾಂತಿ ಪ್ರತಿಷ್ಠಾನ ಟ್ರಸ್ಟ್ನ ಪರವಾಗಿ ಪೂರ್ಣವಾಗಿ ಹೃತ್ಪೂರ್ವಕ ಅಭಿನಂದನೆಯನ್ನು ಸಲ್ಲಿಸ್ತಾ, ನನ್ನ ಗ್ರಾಮದ ಪರವಾಗಿ, ನನ್ನ ತಾಲೂಕಿನ ಜನತೆಯ ಪರವಾಗಿ ಈ ಅಭಿನಂದನೆಯನ್ನು ಸಲ್ಲಿಸ್ತಾ, ಅವರ ಹೋರಾಟದ ಬದುಕು, ಅವರ ಹೋರಾಟದ ದಿನಗಳು ಅದ್ಭುತವಾಗಿ ಎಲ್ಲರ ಹೃದಯದಲ್ಲಿ ಅಚ್ಚಳಿಯದೆ ಉಳಿಲಿ, ಅವರಿಂದ ನಮಗೆ ಅದ್ಭುತ ಮುಂದಿನ ಮಾರ್ಗದರ್ಶನ ಸಿಕ್ಕಲಿ ಅಂತ ಹೇಳ್ತಾ.
ಚಪ್ಪಾಳೆ ಮೂಲಕ ಅವರಿಗೆ ಅಭಿನಂದನ. ಚಪ್ಪಾಳೆಯ ಮೂಲಕ ಅಭಿನಂದನೆಗೆ ಎಲ್ಲ ನನ್ನ ಗ್ರಾಮದ, ನನ್ನ ತಾಲೂಕಿನ ಜನತೆಯ ಪರವಾಗಿ ಈ ಪುಣ್ಯದ ಅಭಿನಂದನೆ ಸಲ್ಲಿಕೆ ಆಗಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊತೀನಿ. ಪ್ರತಿಷ್ಠಾನ ಟ್ರಸ್ಟ್ ಮೂಲಕ ಅಂತ ಹೇಳ್ತಾ ಅಭಿನಂದನೆ ಚಪ್ಪಾಳೆಯ ಮೂಲಕ ಅಭಿನಂದನೆ ಸಲ್ಲಿಕೆ ಆಗಲಿ. ನಮ್ಮ ಸಂಸ್ಥೆಯ ಪರವಾಗಿ ಒಂದು ಚಿಕ್ಕ ಕಿರುಕಾಣಿಕೆಯನ್ನ ಶಾಸಕರಾದಂತ ನರೇಂದ್ರ ಸ್ವಾಮಿ ಸರ್ ಅವರಿಗೆ ನಮ್ಮ ಸಂಸ್ಥೆಯ ಪರವಾಗಿ ಒಂದು ಕಿರು ಕಾಣಿಕೆಯನ್ನ ಅವರು ಸ್ವೀಕರಿಸಬೇಕಂತ ಸಂದರ್ಭದಲ್ಲಿ ಹೇಳ್ತಾ, ಬಾರಿಗೂ ಅಂತ ಒಬ್ಬ.